ಇವಾಗ ಬಂದು ನಾನು ಕಂಪ್ಲೀಟ್ ಲುಕ್ ರೆಡಿ ಆಗಿದೆ. ಆ, ಹೊರಗಡೆ ಗ್ರೂಮಿಂಗ್, ಫ್ಯಾಷನ್ ಶೋಗೆ ಗ್ರೂಮಿಂಗ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಮೂಡುಬಿದ್ರೆಯಲ್ಲಿ. ಸೊ ಈ ಕಂಪ್ಲೀಟ್ ಲುಕ್ನ ನಾನು ಕ್ರಿಯೇಟ್ ಮಾಡೋಕ್ಕೆ ತೊಗೊಂಡಿರೋದು ಬರೀ ಟೆನ್ ಮಿನಿಟ್ಸ್. ಸೊ ಹೇಗೆ ಮಾಡಿದೆ, ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡಿದೆ, ಏನೇನು ಆಲ್ಟರ್ ಮಾಡಿಕೊಂಡೆ, ಏನೇನು ಟ್ರಿಕ್ಸ್ ಯೂಸ್ ಮಾಡಿದೆ ಅಂತ ಇವಾಗ ಹಾಕ್ತಾ ಇದ್ದೀನಿ. ವಿಡಿಯೋನ ನೋಡಿ.
ಹಾಯ್, ನಮಸ್ಕಾರ ಎಲ್ಲರಿಗೆ. Welcome back to my YouTube channel friends. ಹಾಗೆ ಟೈಮಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾನಿವತ್ತು ಮೂಡ್ಬಿದ್ರೆಯಲ್ಲಿ ಇದ್ದೀನಿ. ನೈಟೆಲ್ಲ ಮೈಸೂರು ಟು ಮೂಡ್ಬಿದ್ರೆ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವಾಗ ಜಸ್ಟ್ ಎದ್ದೆ. ಆ, ನಾನು ಇವತ್ತು ಒಂದು ಗ್ರೂಮಿಂಗಿಗೋಸ್ಕರ ಬಂದಿದ್ದೀನಿ, ಫ್ಯಾಷನ್ ಶೋಗೆ, ಸ್ಟೂಡೆಂಟ್ಸ್ಗೆ ಗ್ರೂಮ್ ಮಾಡೋಕ್ಕೋಸ್ಕರ. ಗ್ರೂಮಿಂಗ್ ಹೇಗೆ ಮಾಡ್ತೀನಿ, ಹೇಗಿರುತ್ತೆ ಫ್ಯಾಷನ್ ಶೋಗೆ ಪ್ರಾಕ್ಟೀಸ್ ಹೇಗಿರುತ್ತೆ ಎಲ್ಲನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೆ ನೋಡಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಸೊ ಫ್ಯಾಷನ್ ಶೋ ಇದೆ ಮೂಡ್ಬಿದ್ರೆಯಲ್ಲಿ, ಅದಕ್ಕೋಸ್ಕರ ಗ್ರೂಮಿಂಗಿಗೋಸ್ಕರ ರೆಡಿ ಆಗ್ತಾ ಇದ್ದೀನಿ. ಗ್ರೂಮಿಂಗ್ ಮಾಡೋಕ್ಕೆ ಸ್ಟೂಡೆಂಟ್ಸ್ಗೆ ರೆಡಿ ಆಗ್ತಾ ಇದ್ದೀನಿ. ಸೊ ಮೇಕಪ್ ಇಂದ ಸ್ಟಾರ್ಟ್ ಮಾಡ್ಕೊತೀನಿ. ಫಸ್ಟು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ಕೊತೀನಿ. ಮೂಡ್ಬಿದ್ರೆಯಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ, ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾ ಇದ್ದೀನಿ. ಫಸ್ಟ್ ಈ ಸನ್ಸ್ಕ್ರೀನ್. ತುಂಬ ಜಾಸ್ತಿ ತೊಗೊಂಬಿಟ್ಟೆ, ಶಿಟ್. ಹ್ಯಾಂಡ್ಸಿಗೆ ಹಾಕೊಂಬಿಡೋಣ. ತರ್ಟಿ ಡಿಗ್ರಿ ಇದೆ. ವೈ ತರ್ಟಿ ಡಿಗ್ರಿಗೆ ಇಷ್ಟೊಂದು ಸೆಕೆ? Okay, fan. Next is sunscreen ಆಗಿದೆ. ನೆಕ್ಸ್ಟ್ ಬಂದು ನಾನು ಯೂಸ್ ಮಾಡಿರೋ ಸನ್ಸ್ಕ್ರೀನ್ ಬಂದು ವಿ ಎಲ್ ಸಿ ಸಿದು de tan sunscreen gel lotion, ಸಖತ್ತಾಗಿದೆ. ನೆಕ್ಸ್ಟ್ ಬಂದು ಟೋನರ್ ಟೋನರ್ ಯೂಸ್ ಮಾಡ್ತಾ ಇದ್ದೀನಿ. ಟೆನ್ ಮಿನಿಟ್ಸ್ ಅಷ್ಟೇ ಇರೋದು, ಬೇಗ ರೆಡಿ ಆಗಬೇಕು.
ಅನಿವಾರ್ಯ ಕಾರಣಗಳಿಂದ ರೈಸ್ ತಿನ್ನೋಂಗಾಗಿದೆ. ಇಲ್ಲಿ ರೈಸ್ ಬಿಟ್ಟು ಬೇರೆ ಏನಿಲ್ಲ ಊಟ. ಅದಕ್ಕೋಸ್ಕರ ಎರಡು ದಿನದಿಂದ ನಾನು ರೈಸ್ ಮುಟ್ಟಿರಲಿಲ್ಲ. ಇವತ್ತು ಇಷ್ಟೇ ತಿಂದೆ, ಇನ್ನೇನು ಮಾಡೋದು, ಊಟ ಬೇಕಲ್ಲ. ಸೊ ನೆಕ್ಸ್ಟು ಜ್ಯೂಸ್ ಕುಡ್ಕೊತೀನಿ. ರೈಸ್ನ ಆದಷ್ಟು ಅವಾಯ್ಡ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ನನಗೆ ಫೇಸ್ ಸಣ್ಣ ಆಗಬೇಕು, ಫೇಸು ನನಗೆ ಫೇಸಲ್ಲಿ ಫ್ಯಾಟ್ ಸ್ವಲ್ಪ ಅನಿಸ್ತಾ ಇದೆ, ನನಗೆ ಫೀಲ್ ಆಗ್ತಾ ಇದೆ. ಬಟ್ ನನ್ನ ಫೇಸಲ್ಲಿ ಫ್ಯಾಟ್ ಬೇಡ. ಸೊ ನಾನು ಇದನ್ನು ಕಂಪ್ಲೀಟಾಗಿ ಹೋಗಿಸ್ಬೇಕು ಅಂತ ರೈಸ್ ಬಿಟ್ಬಿಟ್ಟಿದ್ದೀನಿ. ನಾನು ಯೂಸ್ ಮಾಡ್ತಾ ಇದ್ದೀನಿ ಎಮೋಲಿನ್ ಮಾಯಿಶ್ಚರೈಸರ್. ಸ್ವಲ್ಪನೇ ತಗೊತೀನಿ. ಮಾಯಿಶ್ಚರೈಸರ್ ಆಗಿದೆ. ನೆಕ್ಸ್ಟ್ ಬಂದು ಸ್ವಲ್ಪ ಆರಬೇಕು. ನನ್ನ ಹತ್ರ ಫ್ಯಾನ್ ತೊಗೊಂಡು ಬಂದಿಲ್ಲ. ಫ್ಯಾನು ಹೇಳಿದಲ್ಲ ಸ್ಟೋರಿ, ಯಾರೋ ತೊಗೊಂಡೋಗ್ಬಿಟ್ಟಿದ್ದಾರೆ, ವಾಪಸ್ ಕೊಟ್ಟಿಲ್ಲ ಅಂತ. ಪರ್ಚೇಸ್ ಮಾಡಬೇಕು, ಬಟ್ ಟೈಮೇ ಇಲ್ಲ, ನನ್ನ ಮನೇಲೇ ಇಲ್ಲ ತಗೊಳ್ಳೋಣ ಅಂದರೆ ಸುಮ್ಮನೆ ಆ ಕಡೆ ಈ ಕಡೆ ಓಡಾಡ್ತಾನೆ ಇದ್ದೀನಿ. ಬ್ಯಾಂಗ್ಳೂರು, ಮೈಸೂರು, ಮೂಡ್ಬಿದ್ರೆ, ಮ್ಯಾಂಗ್ಳೂರ್ ಅಂದ್ಕೊಂಡು. ಸೊ ನೆಕ್ಸ್ಟ್ ಬಂದು corrector. I forgot my brushes, brush ಮರ್ತು ಬಂದಿದ್ದೀನಿ, ಹ್ಯಾಂಡ್ಸಲ್ಲಿ ಹಾಕೊತೀನಿ. ಓಕೆ, ನೆಕ್ಸ್ಟ್ ಬಂದು ಕರೆಕ್ಟು. ಕರೆಕ್ಟನ್ನು ಇವತ್ತು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪನೇ ಯೂಸ್ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ಆಕ್ನಿ ನನಗಿದೆ ಅಲ್ಲಿ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಕರೆಕ್ಟರ್ ಏನು ಮಾಡುತ್ತೆ ಅಂದರೆ ಆಕ್ನಿ ಮಾರ್ಕ್ಸ್ ಏನಿರಲಿ ಇಲ್ಲ ಬ್ಲ್ಯಾಕ್ ಕಲರ್ ಏನು ಮಾರ್ಕ್ ಇದೆ ಫೇಸಲ್ಲಿ ಅದನ್ನೆಲ್ಲ ಹೈಡ್ ಮಾಡುತ್ತೆ. ಇದು ಹಾಕಿದ್ಮೇಲೆ ಫೌಂಡೇಶನ್ ಇಲ್ಲ ಅಂದರೆ ನೀವು ರೆಗ್ಯುಲರ್ ಆಗಿ ಏನು ಯೂಸ್ ಮಾಡ್ತೀರಾ ಕನ್ಸೀಲರ್ ಇಲ್ಲ ಫೌಂಡೇಶನನ್ನು ನೀವು ನೀಟಾಗಿ ಅಪ್ಲೈ ಮಾಡ್ಕೊಳ್ಬೇಕು. ಸ್ವಲ್ಪ ಬ್ಲೆಂಡರ್ನ ಯೂಸ್ ಮಾಡಿ ಫಿಕ್ಸರ್ನ ಸ್ವಲ್ಪ ಹಾಕೊತೀನಿ.
ಕರೆಕ್ಟಾಗಿ ಹಾಕುವಾಗ ನಾನು ಮಿರರ್ ನೋಡಲೇಬೇಕು, ಇಲ್ಲಾಂದರೆ ಕ್ಯಾಮರಾ ನೋಡುವಾಗ ಅಷ್ಟು ಗೊತ್ತಾಗಲ್ಲ ನನಗೆ. ಇಲ್ಲಾಂದರೆ ಆರೆಂಜ್ ಆರೆಂಜ್ ಹಾಗೆ ಹೋಗ್ಬೇಕಾಗುತ್ತೆ, ಆಮೇಲೆ ನನ್ನ ಸ್ಟೂಡೆಂಟ್ಸ್ ಎಲ್ಲ ನಗ್ಬಿಡ್ತಾರೆ ಅಷ್ಟೇ. ಅದಕ್ಕೆ ನೆಕ್ಸ್ಟ್ ಬಂದು what is that this concealer. Next ಕನ್ಸೀಲರ್ನ use ಮಾಡ್ತಾ ಮಾಡ್ತಾ ಇದ್ದೀನಿ. ನನ್ನ I shadow ಪ್ಯಾಲೆಟ್ನ ಕೂಡ ಮರ್ತ್ಬಿಟ್ಟು ಬಂದಿದ್ದೀನಿ. ಸಿರಮ್ ಹಾಕೋದನ್ನು ಕೂಡ ಮರ್ತೆ. It's okay, fine, ಏನು ಪ್ರಾಬ್ಲಮ್ ಇಲ್ಲ. ಒಂದೊಂದು ಐಟಮ್ಸ್ನ ಯೂಸ್ ಮಾಡಿಲ್ಲ ಅಂದರೂ ನಿಮ್ಮ ಫೇಸ್ಗೆ ಏನು ಮೇಕಪ್ ಚೆನ್ನಾಗಿ ಕೂರಲ್ಲ, ಆ ಥರ ಏನಿಲ್ಲ. ಇದೆಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಕೆಲವೊಂದು. ಸೊ ನಾನು ಪಿಲ್ಗ್ರಿಮ್ದು ಒಂದು ಆ್ಯಂಟಿ ಆ್ಯಕ್ನೆ ಸಿರಮ್ನ ತಂದಿದ್ದೆ, ಬಟ್ ಯೂಸ್ ಮಾಡೋದನ್ನ ಮರ್ತೋದೆ. It's okay, ಏನು ಪ್ರಾಬ್ಲಮ್ ಇಲ್ಲ. ಸದ್ಯಕ್ಕೆ ನಾನಿವಾಗ ಕನ್ಸೀಲರ್ನ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಕನ್ಸೀಲರ್ ಬ್ಲೆಂಡರ್ ತಗೊಂಡಿದ್ದೀನಿ. ವಾಯ್ಸ್ ಜೋರಾಗಿ ಕೇಳಿಸ್ತಾ ಇದೆಯೋ ಏನೋ ಗೊತ್ತಾಗ್ತಾ ಇಲ್ಲ, ನಾನು ಸುಮ್ಮನೆ ಮಾತಾಡ್ತಾ ಇದ್ದೀನಿ. ಸೊ ಇವಾಗ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಕನ್ಸೀಲರ್ ನೀಟಾಗಿ ಹಾಕು ಬ್ಲೆಂಡ್ ಆಗಿದೆ, ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಬ್ಲೆಂಡ್ ಆಗಿದೆ.
ಫೌಂಡೇಶನ್ ಆದ ಮೇಲೆ ನೆಕ್ಸ್ಟ್ ಬಂದು ಪೌಡರಿಂಗ್. ಸೊ ಪೌಡರಿಂಗ್ ಬಂದು ಕಲರ್ಸ್ ಕ್ವೀನ್ ಅವ್ರದ್ದು ಪೌಡರಿಂಗ್.
ನಾನು I palette ಮರ್ತೆ ಅಂತ ಹೇಳಿದ್ನಲ್ಲ, ಸೊ ಲಿಪ್ಸ್ಟಿಕ್ಕಲ್ಲಿ ಟ್ರೈ ಮಾಡ್ತೀನಿ ಹೆಂಗೆ ಕಾಣಿಸುತ್ತೆ ಅಂತ. ಸ್ವಲ್ಪ ಲಿಪ್ಸ್ಟಿಕ್ ತಗೊಂಡು ಒಂದು ಸ್ವಲ್ಪ ಹಾಕಿದೀನಿ ಅಂತಾನು ಒಂದ್ಸಲ, ಹಾಕಿಲ್ಲ ಅಂತಾನು ಒಂದ್ಸಲ ಇದು ಹಾಕಬೇಕು. ನೆಕ್ಸ್ಟ್ ಬಂದು ಲಿಪ್ಸ್ಟಿಕ್ಕು.
ನನಗೆ ಡಾರ್ಕ್ ಶೇಡ್ಸು ಮತ್ತು ರೆಡ್ ಕಲರ್ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ನ್ಯೂಡ್ ಶೇಡ್ಸ್ ತುಂಬಾ ಇಷ್ಟ. ಜಾಸ್ತಿ ಆಯ್ತಾ? ಐಬ್ರೋ ಫಿಲ್ಲಿಂಗ್ ಆಯಿತು, ಜಾಸ್ತಿ ಆಗೋಯ್ತಾ ಐಬ್ರೋ? ಎಲ್ಲ ಕರೆಕ್ಟ್ ಆಗಿದೆ. ಓಕೆ, ನೆಕ್ಸ್ಟ್ ಬಂದು ನೆಕ್ಸ್ಟ್ ಇನ್ನೇನಿದೆ, ಮಸ್ಕೊಳ ಹಾಕ್ತೀನಿ, ಆಮೇಲೆ ಕಾಜಲ್ ಬೇಡ. ಫಸ್ಟ್ ನಾನು ಇವಾಗ ಇದಾದ್ಮೇಲೆ ಐಬ್ರೋ ಆದ್ಮೇಲೆ ನಾನು ಫಿಕ್ಸರ್ ಹಾಕೊಂಡ್ಬಿಡ್ತೀನಿ, ಸ್ವಲ್ಪ ಫಿಕ್ಸ್ ಆಗಲಿ ಫೇಸಿಗೆ. ಈ ಕಡೆ ಪ್ರೊಫೈಲ್ ಚೆನ್ನಾಗಿದೆ, ಹಿಂಗೆ ಕುತ್ಕೊಳ್ತೀನಿ ಫಿಕ್ಸರು. ಸೊ ನೀಟಾಗಿ ಕೂತ್ಕೊಳ್ಳಿಲ್ಲ, ಇನ್ನೊಂದ್ಸರಿ ಹಾಕೊಳ್ಳೋದಷ್ಟೇ. ಬೇಕು. ನೆಕ್ಸ್ಟ್ ಬಂದು ಲೈನರ್ ಹಾಕೊಂತೀನಿ. ಕ್ಯಾಮರಾ ನೋಡ್ಕೊಂಡು ಹಾಕೊಂತೀನಿ, ಹಾಳಾಗ್ಬಿಡುತ್ತೆ. ಸೊ ನಾನು ಮಿರರ್ ನೋಡ್ಕೊಂಡು ಹಾಕೊಂತೀನಿ. ಅದು ಸಾರಿ, ವೈಟ್ ಕಾಜಲ್ ಇದು, ಲ್ಯಾಕ್ಮಿದು, ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಹಾಕೊಂತೀನಿ, ತುಂಬ ಜಾಸ್ತಿ ಬರುತ್ತೆ ಇದು, ಅದಕ್ಕೆ ಕಣ್ಣೊಳಗೆಲ್ಲ ಹೋಗ್ತದಲ್ಲ ಗುರು. ವೆರಿ ಮೈನ್ಯೂಟ್, ಲುಕ್ಸ್ ಗುಡ್, ಚೆನ್ನಾಗಿ ಕಾಣಿಸ್ತಿದೆ. ಇದೇ ಪೆನ್ಸಿಲಲ್ಲಿ ಸ್ವಲ್ಪ ಕಾರ್ನರ್ ಹಾಕೊಂಡು ಕಾಜಲ್, ಲ್ಯಾಕ್ಮಿ ಕಾಜಲ್. ಕಾಜಲ್ಸ್ ಚೇಂಜ್ ಮಾಡ್ಬೇಕು ನಾನು. ಮೇ ಬಿ ಒನ್ ಇಯರ್ ಆಯಿತು ಅನ್ಸುತ್ತೆ ತಗೊಂಡಂಗೆ, ಬೇರೆ ಟ್ರೈ ಮಾಡಬೇಕು. ಹಾಕ್ತಿದ್ದೀನೋ ಇಲ್ವೋ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಮೇನ್ ಮೇನ್ ಅಷ್ಟೇ ಯೂಸ್ ಮಾಡಿರೋದು. ಸೊ I shadow palette ಬದಲು ನಾನು ಲಿಪ್ಸ್ಟಿಕ್ಕಲ್ಲೇ ಸೊ ಶೇಡ್ ಥರ ಕಾಣಿಸ್ತಾ ಇದೆ, ನೀಟಾಗಿ ಕಾಣಿಸ್ತಾ ಇದೆ. ಸೊ ಇದೊಂದು ಮೇಕಪ್ ಟ್ರಿಕ್ ಅಂತಲೇ ಹೇಳಬಹುದು. ಹೇರೆಲ್ಲ ವಾಶ್ ಆಗಿದೆ.
ನೆಕ್ಗಿಂತ ಫೇಸ್ ಸ್ವಲ್ಪ ಡಲ್ ಹೊಡಿತಾ ಇದೆ. ನನ್ನ ನೆಕ್ ಕಲರೇನೆ ವೈಟ್ ಆಗ್ತಾ ವೈಟ್ ಹೊಡಿತಾ ಇದೆ, ಫೇಸ್ ಸ್ವಲ್ಪ ಡಲ್ ಆಗ್ತಿದೆ. ಶೇಡ್ ಚೇಂಜ್ ಮಾಡಬೇಕು, concealer shade. See, hmm okay, finally ನನ್ನ ಹೇರ್ ಸ್ಟೈಲ್ ಆ್ಯಂಡ್ ನನ್ನ ಮೇಕಪ್ ಕೂಡ ಕಂಪ್ಲೀಟ್ ಆಗಿದೆ. ಇವಾಗ ಹೊರಡುವಂಥ ಸಮಯ ಪ್ರಾಕ್ಟೀಸಿಗೆ. ನನ್ನ ಮಾಡೆಲ್ಸ್ ಎಲ್ಲ ವೆಯ್ಟ್ ಮಾಡ್ತಾ ಇರ್ತಾರೆ ನನಗೋಸ್ಕರ. ಕ್ಯೂಟ್ ಕ್ಯೂಟ್ ಮಾಡೆಲ್ಸ್ ಎಲ್ಲ ಬಂದಿರ್ತಾರೆ. ಸೊ ಅದೆಲ್ಲ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ. It's better no, this one is better, but it's okay, I manage. ವಿಡಿಯೋನ ಕೊನೆವರೆಗೆ ನೋಡಿ. ನಿಮಗೋಸ್ಕರ ಎಷ್ಟೇ ಬ್ಯುಸಿ ಇದ್ರೂ ವಿಡಿಯೋ ಮಾಡಬೇಕು ಅಂತ ಒಂದು ಕಡೆ ಫೋನ್ ಇಟ್ಟೇ ಇಡ್ತೀನಿ. ಸೊ ನಿಮ್ಮೆಲ್ಲಗೆ ನಿಮ್ಮೆಲ್ಲರಿಗೆ ನನ್ನ ಡೈಲಿ ಲೈಫ್ ಸ್ಟೈಲ್ ಮತ್ತು ನಾನು ಎಲ್ಲೆಲ್ಲಿ ಟ್ರಾವೆಲ್ ಮಾಡ್ತೀನಿ, ಎಲ್ಲೆಲ್ಲಿ ಶೂಟ್ಸ್ ಮಾಡ್ತೀನಿ ಅಂತ ಎಲ್ಲನೂ ನಿಮಗೆ ತೋರಿಸೋಣ ಅಂತ. ಸೊ ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ದಯವಿಟ್ಟು ಶೇರ್ ಮಾಡಿ.